ಕಾರಟಗಿ ಜೆಸ್ಕಾಂ ಉಪವಿಭಾಗದಲ್ಲಿ ಮುಂಗಾರು ಪೂರ್ವ ನಿರ್ವಹಣೆ ಕೆಲಸಗಳನ್ನು ನಿರ್ವಹಿಸದೆ ಬೋಗಸ್ ಬಿಲ್ ಎತ್ತುವಳಿ. ಕಾರಟಗಿ ತಾಲೂಕಿನ ಜೆಸ್ಕಾಂ ಉಪವಿಭಾಗ ವ್ಯಾಪ್ತಿಯಲ್ಲಿ ಮುಂಗಾರು ಪೂರ್ವ ನಿರ್ವಹಣೆ ಕೆಲಸಗಳಲ್ಲಿ ಬರುವ ವಿದ್ಯುತ್ ತಂತಿ, ಕಂಬ, ಟ್ರಾನ್ಸ್ಫಾರ್ಮ್ 9 ರಗಳಿಗೆ ಅಡ್ಡಲಾಗಿ ಬೆಳೆದಿರುವ ಗಿಡ, ಗಂಟಿ, ಜಾಲಿ ಅಂತಹ ಜಂಗಲ್ಗಳ ಕಟಾವು ಮಾಡದೆ, ಮಾಡಿದ್ದೇವೆ ಎಂದು ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಬೋಗಸ್ ಬಿಲ್ ಎತ್ತುವಳಿ ಮಾಡುವ ಮೂಲಕ ಜೆಸ್ಕಾಂ ಕಂಪನಿಗೆ ಆರ್ಥಿಕ ನಷ್ಟ ಉಂಟು ಮಾಡಿರುವ ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಸಾಮಾನ್ಯವಾಗಿ ಪ್ರತಿ ವರ್ಷ ಜೆಸ್ಕಾಂ ಕಂಪನಿಯು ಮುಂಗಾರು ಪೂರ್ವ ನಿರ್ವಹಣೆ ಕೆಲಸಗಳು ಎಂದು ಟೆಂಡರ್ ಕರೆದು, ಕಡಿಮೆ ಬಿಡ್ ದಾರ ಮ್ಯಾನ್ ಪವರ್ ಏಜೆನ್ಸಿ ಅವರಿಗೆ ಗುತ್ತಿಗೆ ನೀಡಿ, ಜಂಗಲ್ ಕಟಾವು ಸೇರಿದಂತೆ ಇತರೆ ಕೆಲಸಗಳನ್ನು ಮಾಡಿಸುತ್ತದೆ. ಆದರೆ ಕಾರಟಗಿ ಉಪವಿಭಾಗ ಕಚೇರಿಯ ವ್ಯಾಪ್ತಿಯಲ್ಲಿ ಟೆಂಡರ್ ಕರೆದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಎಲ್ಲವನ್ನೂ ಸಿದ್ಧಗೊಳಿಸಿಕೊಂಡು ತಮಗೆ ಬೇಕಾದವರಿಗೆ ಗುತ್ತಿಗೆ ನೀಡಿ, ನಿರ್ವಹಿಸಬೇಕಾದ ಮುಂಗಾರು ಪೂರ್ವ ಕೆಲಸಗಳನ್ನು ಮಾಡದೆ, ಕಾಮಗಾರಿಯಲ್ಲಿ ಯಾರಿಗೂ ಕೆಲಸ ನೀಡದೆ, ಮುಂಗಾರು ಪೂರ್ವ ನಿರ್ವಹಣೆ ಕೆಲಸಗಳನ್ನು ಮಾಡಿದ್ದೇವೆ, ಜಂಗಲ್ ಕಟಾವು ಮಾಡಿದ್ದೇವೆ ಎಂದು ಸುಳ್ಳು ಹೇಳಿ, ಖೊಟ್ಟಿ ದಾಖಲೆಗಳನ್ನು ಸೃಷ್ಟಿ ಮಾಡಿ, ಗುತ್ತಿಗೆದಾರ ಆದಯ್ಯ ಹಿರೇಮಠ ಸುಳ್ಳು ಕೂಲಿಕಾರರನ್ನು ತೋರಿಸಿ, ಕೆಲಸ ಮಾಡಿದ್ದಾಗಿ ಖೊಟ್ಟಿ ದಾಖಲೆ ಸೃಷ್ಟಿಸಿ, ಬೋಗಸ್ ಬಿಲ್ ಸಲ್ಲಿಸಿದ್ದಾರೆ. ಈ ಭ್ರಷ್ಟ ಗುತ್ತಿಗೆದಾರ ಆದಯ್ಯ ಹಿರೇಮಠನ ಜೊತೆಗೆ ಸೇರಿಕೊಂಡು ಭ್ರಷ್ಟ ಗುತ್ತಿಗೆದಾರನಿಗೆ ಸಹಕರಿಸಿ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ವೀರೇಶ ಬಿಲ್ ಪಾವತಿ ಮಾಡಿದ್ದಾರೆ. ಸಾರ್ವಜನಿಕ ವಲಯದಲ್ಲಿ ಬಹಿರಂಗವಾಗಿರುವ ಮಾಹಿತಿಯಂತೆ ಮೇ ತಿಂಗಳಿನಲ್ಲಿ 2,13,152 ರೂಪಾಯಿ, ಸೆಪ್ಟೆಂಬರ್ ತಿಂಗಳಲ್ಲಿ 2,13,152 ರೂಪಾಯಿ, ಒಟ್ಟು 4,26,305 ರೂಪಾಯಿ ಮತ್ತು 12 ಪೈಸಾ ರೂಪಾಯಿಗಳನ್ನು ಎತ್ತುವಳಿ ಮಾಡಿದ್ದಾರೆ. ಇದು ಬರೀ 2 ತಿಂಗಳ ಕಥೆಯಲ್ಲ, ಹಲವಾರು ತಿಂಗಳು ಇದೇ ರೀತಿ ಯಾವುದೇ ಕೆಲಸ ಮಾಡದೆ ಬೋಗಸ್ ಬಿಲ್ ಎತ್ತುವಳಿ ಮಾಡಿದ್ದಾರೆ ಎನ್ನುವ ವದಂತಿ ಇದೆ. ಹೀಗೆ ಇಂಧನ ಇಲಾಖೆಯ ಜೆಸ್ಕಾಂ ಕಂಪನಿಯ ಲಕ್ಷಾಂತರ ರೂಪಾಯಿಗಳನ್ನು ದುರ್ಬಳಕೆ ಮಾಡಿಕೊಂಡು ಜೆಸ್ಕಾಂ ಕಂಪನಿಗೆ ಸಾಕಷ್ಟು ನಷ್ಟವನ್ನು ಉಂಟು ಮಾಡಿದ್ದಾರೆ. ಈ ಬಗ್ಗೆ ಸಂಪೂರ್ಣ ತನಿಖೆ ನಡೆಸಿ ಇವರುಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಉಂಡ ಮನೆಗೆ ದ್ರೋಹ ಬಗೆಯುವ ಕೆಲಸ ಮಾಡುತ್ತಿರುವ ತಪ್ಪಿತಸ್ಥ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ವೀರೇಶ ಇವರನ್ನು ಹುದ್ದೆಯಿಂದ ವಜಾಗೊಳಿಸಿ, ಭ್ರಷ್ಟ ಗುತ್ತಿಗೆದಾರ ಆದಯ್ಯ ಹಿರೇಮಠ ಈತನ ಗುತ್ತಿಗೆ ಪರವಾನಿಗೆಯನ್ನು ಕಪ್ಪುಪಟ್ಟಿಗೆ ಸೇರಿಸಿ, ಕ್ರಿಮಿನಲ್ ಮೊಕದ್ದಮೆ ಹೂಡಿ, ಪಾವತಿಯಾಗಿರುವ ಬಿಲ್ ಅನ್ನು ದಂಡ ಹಾಗೂ ಬಡ್ಡಿ ಸಮೇತ ಮರುಪಾವತಿ ಮಾಡಿಕೊಳ್ಳಬೇಕು. ಇಲ್ಲವಾದಲ್ಲಿ ಇಂಧನ ಇಲಾಖೆಯ ಮಾನ ಮರ್ಯಾದೆ ಹಾಳಾಗುವುದಲ್ಲದೆ ಜೆಸ್ಕಾಂ ಕಂಪನಿಯು ಬೀದಿಗೆ ಬರುವುದರಲ್ಲಿ ಎರಡು ಮಾತಿಲ್ಲ ಎಂದು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ.